ಇಂದು ಈ ರಾಮನವಮಿ ದಿನದಂದು ಎತ್ತ ಕೇಳಿದರತ್ತ ಬರೀ ಆ ರಾಮನ ನಾಮಸ್ಮರಣೆಯೇ ಈ ನನ್ನ ಕಿವಿಗೆ ಬಂದು ಸುನಾಮಿಯಂತೆ ಅಪ್ಪಳಿಸುತ್ತಿದೆಯಲ್ಲ. ಏಯ್! ಹಿಂದೆ ನಮ್ಮ ಮನೆ ದೇವರೆಂದು ಪೂಜಿಸುತ್ತಾ ಬಂದಿರುವ ಆ ರಾಕ್ಷಸರ ರಾಜ ಪರಮ ಚಕ್ರಾಧಿಪತಿಯಾಗಿ ಮೆರೆದಿರುವ ಆ ರಾವಣನ ಮುಂದೆ ಆ ಶ್ರೀರಾಮನ ಆಟ ಏನು ನಡೆಯಲಾರದು. ಇಂದು ಈ ರಾಮಾಪುರದಲ್ಲಿ ಈ ರಾವಣನ ಹೆಸರು ಕೇಳಿದರೆ ಸಾಕು, ಗಡ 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 ಗಡನೆ ನಡಗಿ ಹೋಗುತ್ತಾರೆ. ಇಂದು ರಾಮನವಮಿ ದಿನದಂದು ಏಯ್! ಆ ಶ್ರೀರಾಮನನ್ನು ಪೂಜಿಸುವುದನ್ನು ಬಿಟ್ಟು ಈ ರಾವಣೇಶ್ವರನನ್ನು ದೇವರೆಂದು ಪೂಜಿಸಬೇಕು ಈ ರಾಮಾಪುರದ ಮೂರ್ಖ ಜನಗಳ. ಆ ಬ್ರಹ್ಮನು ರಾವಣನ ಮುತ್ತಜ್ಜ ಎಂದು ಇಲ್ಲಿ ಬಹಳ ಜನರಿಗೆ ಗೊತ್ತಿಲ್ಲವೆಂದು ಕಾಣುತ್ತದೆ. ಅದೇ ಬ್ರಹ್ಮನ ಮಗ ಮಹರ್ಷಿ ಪುಲಸ್ತ್ಯ ಹವಿರ್ಭುವಳನ್ನು ಮದುವೆಯಾಗಿದ್ದನು. ಇವರ ಹೊಟ್ಟೆಯಲ್ಲಿ ಜನಿಸಿದವನೇ ಋಷಿ ವಿಶ್ವಾಶ್ರವ. ಇವನು ರಾಕ್ಷಸಿಯಾದ ಕೈಕೆಯನ್ನು ಮದುವೆಯಾಗಿದ್ದನು. ಆದರೆ ಇವರಿಬ್ಬರ ರಕ್ತಕ್ಕೆ ಹುಟ್ಟಿದವನೇ ಬೇರೆ ಯಾರು ಅಲ್ಲ, ಅವನೇ ಅವನೇ ರಾಕ್ಷಸರ ರಾವಣ. ಆ ತಂದೆ ಬ್ರಾಹ್ಮಣ, ತಾಯಿ ರಾಕ್ಷಸಿ, ಇವರಿಬ್ಬರ ರಕ್ತವನ್ನು ಹಂಚಿಕೊಂಡು ಹುಟ್ಟಿದವನೇ ಅವನೇ ಪ್ರಚಂಡದ 10 ತಲೆಯ ರಾವಣ. ಆ ಒಂದೊಂದು ತಲೆಯಲ್ಲಿ ಒಂದೊಂದು ಶಕ್ತಿ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಮನಸ್ಸು, ಚಿತ್ತ, ಬುದ್ಧಿ, ಅಹಂಕಾರ, ಇವು 10 ರಸಗಳನ್ನು ಕರಗತವಾಗಿ ಕುಡಿದು ಕುಡಿದು ರಸವನ್ನು ಎಳಿಸಿಕೊಂಡವನೇ ಬೇರೆ ಯಾರು ಅಲ್ಲ, ಅವನೇ ಈ ಪ್ರಚಂಡ ರಾವಣ. ರಾಮ, ಅಂತ ರಾವಣನನ್ನೇ ಎದುರು ಹಾಕಿಕೊಂಡಿದ್ದೀಯ ಎಂದರೆ ಲೇ, ಹಾಗಾದರೆ ಇಂದು ಈ ಕಲಿಯುಗದಲ್ಲಿ ನಾನ್ಯಾರು? ರಾವಣ.